ನಮಸ್ಕಾರ ಸ್ನೇಹಿತರೆ, Atharva Global Academy ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಕರ್ನಾಟಕದಲ್ಲಿ ಖಾದಿ ಚಳವಳಿ ಕುರಿತು ನೋಡೋಣ. ಖಾದಿ ಚಳವಳಿಯನ್ನು ಆರಂಭ ಮಾಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿ. ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಸ್ವದೇಶಿ ಚಳವಳಿಗೆ ಚಾಲನೆಯನ್ನು ನೀಡ್ತಾರೆ. ಸ್ವದೇಶಿ ಅಂತಂದರೆ ಭಾರತೀಯ ವಸ್ತುಗಳನ್ನ ಉಪಯೋಗಿಸೋದು, ಹಾಗೆ ಬ್ರಿಟಿಷ್ ವಸ್ತುಗಳನ್ನ ಬಹಿಷ್ಕಾರ ಮಾಡೋದು. ಈ ಚಳವಳಿ ಹಿಂದೆ ಎರಡು ಪ್ರಮುಖ ಉದ್ದೇಶಗಳಿದ್ವು. ಒಂದು, ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಿ ಬ್ರಿಟಿಷ್ ಸರ್ಕಾರಕ್ಕೆ ಪಾಠ ಕಲಿಸೋದು. ಮತ್ತೊಂದು, ಭಾರತೀಯರಲ್ಲಿ ಆರ್ಥಿಕ ಸ್ವಾವಲಂಬನೆಯನ್ನು ತುಂಬೋದು. ಈ ಒಂದು ಚಳವಳಿಯನ್ನು ಕೇವಲ ಬಂಗಾಳಕ್ಕೆ ಸೀಮಿತಗೊಳಿಸದೆ ಭಾರತದ ಇತರ ಪ್ರದೇಶಗಳಿಗೂ ಕೂಡ ವಿಸ್ತರಣೆ ಮಾಡಲಾಗ್ತದೆ. ಹಾಗಾಗಿ ಕರ್ನಾಟಕದ ಬೆಳಗಾವಿ, ಧಾರವಾಡ, ನವಲಗುಂದ, ಹಾನಗಲ್ಲ, ಕಿತ್ತೂರು, ಹುಬ್ಬಳ್ಳಿ, ಬಾಗಲಕೋಟೆ, ಬಳ್ಳಾರಿ, ನರಗುಂದ, ಇಳಕಲ್, ಗದಗ್, ತಿಪಟೂರು, ಮೈಸೂರು ಹೀಗೆ ಅನೇಕ ಕಡೆಗಳಲ್ಲಿ ಖಾದಿ ಚಳವಳಿ ಅತ್ಯಂತ ತೀವ್ರ ಸ್ವರೂಪದಲ್ಲಿ ನಡೀಲಿಕ್ಕೆ ಪ್ರಾರಂಭ ಆಗ್ತದೆ. 1917-18ರ ಅವಧಿಯಲ್ಲಿ ಸಾಬರಮತಿ ಆಶ್ರಮದಲ್ಲಿ ಚರಕದಿಂದ ನೂಲು ತೆಗೆದು ಖಾದಿ ಬಟ್ಟೆಯನ್ನು ಗಾಂಧೀಜಿ ತಯಾರಿಸ್ತಾರೆ. ಇದರಿಂದ ಪ್ರೇರಣೆಗೊಂಡು ಭಾರತದಾದ್ಯಂತ ಖಾದಿ ಬಟ್ಟೆಗಳನ್ನ ತಯಾರು ಮಾಡ್ತಕ್ಕಂಥದ್ದು ಪ್ರಾರಂಭವಾಗ್ತದೆ. ಇದು ಆರ್ಥಿಕ ಕ್ರಾಂತಿಯಾಗ್ತದೆ. ಜವಳಿ ಉದ್ಯಮಕ್ಕೆ ಉತ್ತೇಜನ ಸಿಗ್ತದೆ. ಮಹಾತ್ಮ ಗಾಂಧೀಜಿಯವರ ಗ್ರಾಮೋದ್ಯೋಗ ಚಳುವಳಿಯಿಂದಾಗಿ ನೂರಾರು ಜನ ನೇಕಾರರು, ಕಮ್ಮಾರ, ಗಾಣಿಗ, ಚಮ್ಮಾರ ಮುಂತಾದವರಿಗೆ ಉತ್ತೇಜನ ದೊರೆತು. ಇದರ ಜೊತೆಗೆ ಕೋಳಿ, ಕುರಿ, ಮೊಲಗಳ ಸಾಕಾಣಿಕೆಗೆ ಕೂಡ ನೆರವನ್ನು ನೀಡಲಾಗ್ತದೆ. ಹೀಗಾಗಿ ಖಾದಿ ಉತ್ತೇಜನದಿಂದಾಗಿ ಖಾದಿ ಟೋಪಿ, ಖಾದಿ ಪಂಚೆ, ಖಾದಿ ಸೀರೆ, ಖಾದಿ ಪೇಟ, ಖಾದಿ ವಸ್ತ್ರಗಳು ಇವೆಲ್ಲ ಜನಪ್ರಿಯತೆಯನ್ನು ಪಡ್ಕೋತವೆ ಮತ್ತು ಬಳಕೆಗೂ ಕೂಡ ಬರ್ತವೆ. ರಾಜಕಾರಣಿಗಳು, ರೈತರು, ವರ್ತಕರು, ಸ್ವಾತಂತ್ರ್ಯ ಹೋರಾಟಗಾರರು ಈ ಖಾದಿ ಬಟ್ಟೆಗಳನ್ನು ಬಳಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಭಾರತೀಯರಿಂದ ಉತ್ಪಾದನೆಗೊಂಡಿರ್ತಕ್ಕಂಥ ಹತ್ತಿ ಇಂಗ್ಲೆಂಡ್ಗೆ ರಫ್ತಾಗ್ತಕ್ಕಂಥ ಪ್ರಮಾಣ ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗ್ತದೆ.
ಗಿರಣಿಯಿಂದ ತಯಾರಿಸಿದ ಬಟ್ಟೆಗಳ ಮಾರಾಟ ಉಪಯೋಗ ಗಣನೀಯವಾಗಿ ಇಳಿಮುಖವಾಗಿ ಬ್ರಿಟಿಷ್ ಸರ್ಕಾರಕ್ಕೆ ಅಪಾರವಾದ ಆರ್ಥಿಕ ನಷ್ಟ ಉಂಟಾಗ್ತದೆ. ಈ ಕಡೆಗೆ ಭಾರತೀಯರ ನೇಯ್ಗೆಯ ಕಲೆ ವೃದ್ಧಿಯಾಗ್ತದೆ, ಭಾರತೀಯರಿಗೆ ಉದ್ಯೋಗ ಸಿಗ್ತದೆ, ಅವರ ಆರ್ಥಿಕ ಸ್ಥಿತಿ ಕೂಡ ಉತ್ತಮವಾಗ್ತದೆ. 1924ರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಖಿಲ ಭಾರತ ಖಾದಿ ಮಂಡಳಿಯನ್ನು ಸ್ಥಾಪನೆ ಮಾಡಲಾಗ್ತದೆ. 1925ರಲ್ಲಿ ಅಖಿಲ ಭಾರತ ಸ್ಪಿನ್ನರ್ ಅಸೋಸಿಯೇಷನ್ನ ಸ್ಥಾಪಿಸ್ತಾರೆ. ಗಾಂಧೀಜಿಯವರು ಇದರ ಸ್ಥಾಪಕರಾಗಿರ್ತಕ್ಕಂಥದ್ದು. ಇದರ ಶಾಖೆಗಳನ್ನು ಭಾರತದಾದ್ಯಂತ ಸ್ಥಾಪನೆ ಮಾಡಲಿಕ್ಕೆ ಗಾಂಧೀಜಿಯವರು ಕರೆ ಕೊಡ್ತಾರೆ. ಹಾಗಾಗಿ ಕರ್ನಾಟಕದಲ್ಲಿ ಖಾದಿ ಚಳವಳಿಯನ್ನು ಪ್ರಚುರಗೊಳಿಸಿದವರು ಕೌಜಲ್ಗಿ ಹನುಮಂತರಾವ್, ಹಳ್ಳಿಕೇರಿ ಗುದ್ಲೆಪ್ಪ, ತಗಡೂರು ರಾಮಚಂದ್ರರಾವ್. ಈ ಖಾದಿ ಗ್ರಾಮೋದ್ಯೋಗ ಚಳುವಳಿಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಇದರ ಪ್ರಯತ್ನದ ಫಲವಾಗಿ ಕರ್ನಾಟಕದಾದ್ಯಂತ ಖಾದಿ ಗ್ರಾಮೋದ್ಯೋಗ ಅಭಿವೃದ್ಧಿಯನ್ನು ಹೊಂದ್ತದೆ. ಮಾಧವ್ ಹನುಮಂತ್ ಕೌಜಲ್ಗಿ. ಮಾಧವ್ ಹನುಮಂತ್ ಕೌಜಲ್ಗಿ ಒಬ್ಬ ಪ್ರಖ್ಯಾತ ಪ್ರಕಾಶಕ, ಹಿರಿಯ ಪತ್ರಕರ್ತ ಮತ್ತು ಗಾಂಧಿವಾದಿ. ತಮ್ಮ ಜೀವನದ ಉದ್ದಕ್ಕೂ ಖಾದಿ ಬಟ್ಟೆಯನ್ನೇ ಉಡ್ತಾ ಇದ್ರು. ಮಹಾತ್ಮ ಗಾಂಧೀಜಿಯವರ ನಿಷ್ಠ ಅನುಯಾಯಿಯಾಗಿದ್ದರು. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಇವರ ಗೆಳೆಯರಾಗಿದ್ದರೂ ಕೂಡ ರಾಜಕೀಯದಲ್ಲಿ ಆಸಕ್ತಿಯನ್ನು ತೋರಿಸಲಿಲ್ಲ. ಕೇವಲ ಸಮಾಜ ಸೇವೆಗೆ ಅವರ ಹೃದಯ ಹತ್ತಿರವಾಗ್ತಾ ಇತ್ತು. ಕರ್ನಾಟಕದ ಖಾದಿ ಗ್ರಾಮೋದ್ಯೋಗದ ಜನಕರಾಗಿ, ಪತ್ರಕರ್ತರಾಗಿ ತಮ್ಮ ಜೀವನದುದ್ದಕ್ಕೂ ರಾಷ್ಟ್ರಗೋಸ್ಕರವಾಗಿ ದುಡಿತಾರೆ. ಮಾಧವ್ ಹನುಮಂತ್ ಕೌಜಲ್ಗಿಯವರು ಜೂನ್ 6, 1922ರಲ್ಲಿ ಜನಿಸ್ತಾರೆ. ಅಹಮದಾಬಾದ್ನಲ್ಲಿ ಬಿಕಾಂ ಪದವಿಯನ್ನು ಪಡ್ಕೊಂಡು ಟಕ್ಕರ್ ಬಾಪಾ ಅವರ ಜೊತೆಗೆ 2 ವರ್ಷ ಕೆಲಸ ಮಾಡ್ತಾರೆ. ನಂತರ ಹುಬ್ಳಿಗೆ ಬಂದು ಬೆಂಗಳೂರಿನಲ್ಲಿ ರಂಗನಾಥ್ ದಿವಾಕರ್, ಮೋಹರೆ ಹನುಮಂತರಾವ್ ಜೊತೆಗೆ ಸೇರಿ ಅವರ ಮಾರ್ಗದರ್ಶನದಲ್ಲಿ ಸಂಯುಕ್ತ ಕರ್ನಾಟಕ ಮತ್ತು ಕರ್ಮವೀರ ವಾರಪತ್ರಿಕೆಗಳನ್ನ ಪ್ರಕಟಿಸಿ ಜನಪ್ರಿಯಗೊಳಿಸ್ತಾರೆ. 1964ರಲ್ಲಿ ಬೆಂಗಳೂರಿನಲ್ಲಿ ಬೃಂದಾವನ ಪ್ರಿಂಟರ್ಸ್ ಆ್ಯಂಡ್ ಪಬ್ಲಿಷರ್ಸ್ ಮುದ್ರಣಾಲಯವನ್ನು ಸ್ಥಾಪನೆ ಮಾಡ್ತಾರೆ. ಅದನ್ನು ಉತ್ತುಂಗಕ್ಕೆ ಬೆಳೆಸ್ತಾರೆ.
ಶ್ರೀಯುತರು ಘಟಪ್ರಭಾದ ಕರ್ನಾಟಕ ಆರೋಗ್ಯಧಾಮ, ಕಸ್ತೂರ್ಬಾ ಟ್ರಸ್ಟ್, ಗಾಂಧಿ ಸ್ಮಾರಕ ನಿಧಿ, ಲೋಕಸೇವಾ ಟ್ರಸ್ಟ್, ಖಾದಿ ಗ್ರಾಮೋದ್ಯೋಗ ಹೀಗೆ ಅನೇಕ ಸಂಘ ಸಂಸ್ಥೆಗಳ ಸದಸ್ಯರಾಗಿ ಇವರು ದುಡಿತಾರೆ. ಮುಂದೆ 89ರ ವಯಸ್ಸಿನಲ್ಲಿ ಮಾಧವ್ ಹನುಮಂತ್ ಕೌಜಲಗಿಯವರು 2010ರ ಸೆಪ್ಟೆಂಬರ್ 27ರಂದು ಬೆಂಗಳೂರಿನಲ್ಲಿ ದೈವಾಧೀನರಾಗಿರ್ತಕ್ಕಂಥದ್ದು. ಇನ್ನೋರ್ವ ಖಾದಿ ಚಳುವಳಿಯ ಹೋರಾಟಗಾರ ಅಂತಂದರೆ ಹಳ್ಳಿಕೇರಿ ಗುದ್ಲೆಪ್ಪ ಅವರು. ಈ ಹಳ್ಳಿಕೇರಿ ಗುದ್ಲೆಪ್ಪನವರು ಹಾವೇರಿ ಜಿಲ್ಲೆಯ ಹೊಸರಿತ್ತಿಯಲ್ಲಿ 1906 ಜೂನ್ 6ರಂದು ಜನಿಸಿದರು. ತಂದೆ ವೀರಪ್ಪ, ತಾಯಿ ವೀರಮ್ಮ. ಪ್ರಾಥಮಿಕ ಶಿಕ್ಷಣದ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಧಾರವಾಡದ ಕರ್ನಾಟಕ ಹೈಸ್ಕೂಲನ್ನು ಸೇರ್ಕೊಳ್ತಾರೆ. 1924ರಲ್ಲಿ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾರೆ. ಗಾಂಧೀಜಿಯಿಂದ ಪ್ರಭಾವಿತರಾಗಿರ್ತಕ್ಕಂಥ ಗುದ್ಲೆಪ್ಪನವರು ಸ್ವಾತಂತ್ರ್ಯ ಆಂದೋಲನದಲ್ಲಿ ಸೇರ್ಪಡೆಗೊಳ್ತಾರೆ. 1928ರಿಂದ 1942ರವರೆಗಿನ ಅವಧಿಯಲ್ಲಿ ಗುದ್ಲೆಪ್ಪನವರು ಅನೇಕ ವಿಧಾಯಕ ಕಾರ್ಯಕ್ರಮಗಳನ್ನ ಕೈಗೊಳ್ತಾರೆ. ತಮ್ಮ ಊರಾದ ಹೊಸರಿತ್ತಿಯಲ್ಲಿ ಭಾರತೀಯ ತರುಣ ಸಂಘ, ಗಾಂಧಿ ಆಶ್ರಮ, ಗ್ರಾಮೀಣ ಮಕ್ಕಳಿಗಾಗಿ ಪ್ರೌಢಶಾಲೆಗಳನ್ನು ಆರಂಭಿಸ್ತಾರೆ. 1930ರಲ್ಲಿ ದಂಡಿ ಯಾತ್ರೆಗೆ ಕರ್ನಾಟಕದ ಪ್ರಥಮ ಸತ್ಯಾಗ್ರಹಿಯಾಗಿ ಆಯ್ಕೆಯಾಗ್ತಾರೆ. ಉಪ್ಪಿನ ಸತ್ಯಾಗ್ರಹದಲ್ಲಿ 2 ಬಾರಿ ಜೈಲುವಾಸವನ್ನು ಅನುಭವಿಸ್ತಾರೆ. 1932ರಲ್ಲಿ ಅಸಹಕಾರ ಚಳವಳಿಯ ಆಂದೋಲನದಲ್ಲಿ 2 ವರ್ಷ ಜೈಲು ಶಿಕ್ಷೆಯನ್ನು ಅನುಭವಿಸಿದರು. ಮುಂದೆ 1942ರಲ್ಲಿ ಚಲೇಜಾವ್ ಚಳವಳಿಯಲ್ಲಿ 3 ವರ್ಷ ಜೈಲು ಶಿಕ್ಷೆಗೆ ಒಳಗಾಗಿರ್ತಕ್ಕಂಥದ್ದು. ಹಳ್ಳಿಕೇರಿ ಗುದ್ಲೆಪ್ಪನವರು 1946ರಿಂದ 1960ರವರೆಗೆ ನಿರಂತರ 15 ವರ್ಷ ಧಾರವಾಡ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. 1950ರಿಂದ 1955ರವರೆಗೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. 1952ರಲ್ಲಿ ಮುಂಬೈ ರಾಜ್ಯ ವಿಧಾನಸಭೆಗೆ ಹಾವೇರಿ ತಾಲೂಕಿನಿಂದ ಆಯ್ಕೆ ಕೂಡ ಆಗ್ತಾರೆ. 1954ರಲ್ಲಿ ಚೀನಾ ಪ್ರವಾಸವನ್ನು ಮಾಡ್ತಾರೆ. 1960ರಲ್ಲಿ ರಾಷ್ಟ್ರೀಯ ನಿಯೋಗದ ಪ್ರತಿನಿಧಿಯಾಗಿ ಇಂಗ್ಲೆಂಡ್, ಜರ್ಮನಿ, ಈಜಿಪ್ಟ್ ದೇಶಗಳಿಗೆ ಭೇಟಿಯನ್ನು ಕೊಡ್ತಾರೆ. 1956ರಿಂದ 1961ರವರೆಗೆ ಕರ್ನಾಟಕ ರಾಜ್ಯ ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷರಾಗ್ತಾರೆ.
1960ರಲ್ಲಿ ಮೈಸೂರು ವಿಧಾನಸಭಾ ಪರಿಷತ್ತಿಗೆ ಆಯ್ಕೆ ಆಗ್ತಾರೆ. 1961ರಿಂದ 1966ರವರೆಗೆ ವಿಧಾನ ಪರಿಷತ್ ಸಭಾಪತಿಗಳಾಗ್ತಾರೆ. 1967ರಲ್ಲಿ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಹಾಗೆ 1971ರಲ್ಲಿ ಎರಡನೇ ಅವಧಿಗೆ ವಿಧಾನ ಪರಿಷತ್ ಸಭಾಪತಿಯಾಗಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥವ್ರು. ಹೀಗೆ ಹಳ್ಳಿಕೇರಿ ಗುದ್ಲಪ್ಪನವರು ಕರ್ನಾಟಕದಲ್ಲಿ ಖಾದಿ ಚಳವಳಿಗೆ ಉತ್ತೇಜನವನ್ನು ನೀಡ್ತಾರೆ. ಮುಂದೆ 15 ಮೇ 1971ರಂದು ನಿಧನರಾಗಿರ್ತಕ್ಕಂಥದ್ದು. ಕರ್ನಾಟಕದ ಖಾದಿ ಚಳವಳಿಯ ಇನ್ನೊಬ್ಬ ಹರಿಕಾರ ಅಂತಂದರೆ ತಗಡೂರು ರಾಮಚಂದ್ರರಾವ್ ಅವರು. ಸೂರ್ಯನಾರಾಯಣಪ್ಪ ಮತ್ತು ಸೂರ್ಯ ನಾರಾಯಣಪ್ಪ ಮತ್ತು ಲಕ್ಷ್ಮಮ್ಮ ದಂಪತಿಗೆ ಮೂರನೇ ಮಗುವಾಗಿ ಅಕ್ಟೋಬರ್ 6, 1898ರಲ್ಲಿ ಜನಿಸ್ತಾರೆ. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳ್ಕೋತಾರೆ. ಮುಂದೆ ತಾನು, ತನ್ನ ಸಹೋದರ ಸಹೋದರಿ ಈ ಮೂರು ಜನ ತನ್ನ ತಾಯಿಯ ಅಕ್ಕನಾಗಿರ್ತಕ್ಕಂಥ ಅಕ್ಕನ ಆಶ್ರಯದಲ್ಲಿ ಇವರು ಬೆಳೀತಾರೆ. ರಾಮಚಂದ್ರರಾವ್ ಅವರು ನಂಜನಗೂಡು ತಾಲೂಕಿನ ತಗಡೂರಿನಲ್ಲಿ ಮೂಗೂರು ಕರ್ನಾಟಕ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿರ್ತಕ್ಕಂಥದ್ದು. ಮೂಲತಃ ಈ ಕುಟುಂಬದವರು ನಂಜನಗೂಡಿನ ಹನುಮಾಪುರದವರಾಗಿದ್ದರು. ನಂತರ ಕುಟುಂಬ ಚಾಮರಾಜನಗರದ ಕುದೇರುಗೆ ಸ್ಥಳಾಂತರಗೊಳ್ತದೆ. ಅಲ್ಲಿ ಅವರ ಆರಂಭಿಕ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸ್ತಾರೆ. 1914-15ರಲ್ಲಿ ಹಣಕಾಸಿನ ಸಮಸ್ಯೆಯಿಂದ ಮೈಸೂರಿಗೆ ತೆರಳುತ್ತಾರೆ. ಆಗ ಅವರ ತಂದೆ, ಅವರ ಎರಡನೇ ಪತ್ನಿ ಹನುಮಾಪುರದಲ್ಲೇ ಇದ್ದರು. ರಾವ್ ಅವರು ಮರಿಮಲ್ಲಪ್ಪ ಅವರ ಶಾಲೆಯಲ್ಲಿ ಶಿಕ್ಷಣ ಪಡಿತಾರೆ. 18ನೇ ವಯಸ್ಸಿನಲ್ಲಿ ಅವರು ಮೈಸೂರಿನಿಂದ ತೀರ್ಥಯಾತ್ರೆಗೆ ತೆರಳಿ 6 ತಿಂಗಳ ನಂತರದಲ್ಲಿ ಹಿಂದಿರುಗಿ ಬರ್ತಾರೆ. 1919ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಚಿತ್ರಗಳನ್ನು ತಳ್ಳು ಗಾಡಿಯಲ್ಲಿ ಇಟ್ಟು ಬೀದಿ ಬೀದಿ ಸುತ್ತಾಡಿ ಅವುಗಳನ್ನ ಮಾರಾಟ ಮಾಡ್ತಾರೆ. ನಂತರ ಅದನ್ನು ಸ್ವದೇಶಿ ಸ್ಟಾಲಾಗಿ ಪರಿವರ್ತನೆ ಮಾಡಿ ಸ್ವದೇಶಿ ವಸ್ತುಗಳನ್ನೆಲ್ಲ ಮಾರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಬಾಲಗಂಗಾಧರ್ ತಿಲಕರ ನಿಧನದ ನಂತರದಲ್ಲಿ ಸಾರ್ವಜನಿಕ ಸಂತಾಪ ಸೂಚಕ ಮೆರವಣಿಗೆಯನ್ನು ನಡೆಸ್ತಾರೆ. ರಾಮಚಂದ್ರರಾವ್ ಅವರು ಮಹಾತ್ಮ ಗಾಂಧೀಜಿಯನ್ನು ಅನುಸರಿಸ್ತಾ ಹೋಗ್ತಾರೆ. ಇದು ಅವರಿಗೆ ರಾಜಕೀಯ ಮೈಸೂರಿನಲ್ಲಿ ರಾಜಕೀಯ ಅಶಾಂತಿಯ ಪಿತಾಮಹ ಮತ್ತು ಮೈಸೂರಿನ ಗಾಂಧಿ ಅಂತಕ್ಕಂಥ ಬಿರುದನ್ನು ಇವರಿಗೆ ತಂದುಕೊಡ್ತದೆ.
ಮೈಸೂರು ಸಂಸ್ಥಾನದ ವಿರುದ್ಧ ಭಾಷಣ ಮಾಡಿದ್ದಕ್ಕಾಗಿ ಹಾಗೂ 1928ರಲ್ಲಿ ಸೈಮನ್ ಆಯೋಗದ ಭೇಟಿಯನ್ನು ವಿರೋಧಿಸಿದ್ದಕ್ಕಾಗಿ ಅವರನ್ನು ಮೊದಲ ಬಾರಿಗೆ ಬಂಧಿಸಲಾಗ್ತದೆ. ಅವರು ಮೈಸೂರು ರಾಜ್ಯದ ಮೊದಲ ರಾಜಕೀಯ ಕೈದಿಯಾಗ್ತಾರೆ. ನಂತರ ತಾತಯ್ಯ ಎಂದು ಕರೆಯಲ್ಪಡುವ ಎಂ ವೆಂಕಟಕೃಷ್ಣಯ್ಯ ಅವರೊಂದಿಗೆ ಕೆಲಸ ಮಾಡ್ತಾರೆ. ತಗಡೂರು ರಾಮಚಂದ್ರರಾವ್ ಅವರು ಕ್ರಿಶ್ಚಿಯನ್ ಮಿಷನರಿಗಳು ಹಿಂದೂ ಸಮಾಜದ ಟೀಕೆಗಳ ವಿರುದ್ಧ ತಮ್ಮ ಚಳವಳಿಯನ್ನು ಪ್ರಾರಂಭಿಸಿದಾಗ ಮೈಸೂರಿನಲ್ಲಿ ರಾಷ್ಟ್ರೀಯ ಜಾಗೃತಿ ಹೊರಹೊಮ್ಮುತ್ತದೆ. ಆಗಸ್ಟ್ 1, 1920ರಂದು ತಿಲಕರ ಮರಣದ ನಂತರ ಶೋಕಾಚರಣೆಯ ಬೃಹತ್ ಮೆರವಣಿಗೆಯನ್ನು ನಡೆಸ್ತಾರೆ. ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಅಂಗಡಿಗಳನ್ನು ಮುಚ್ಚಲಾಗ್ತದೆ. ಜಿಲ್ಲಾ ನ್ಯಾಯಾಲಯವನ್ನು ಸಹ ಬಲವಂತವಾಗಿ ಮುಚ್ಚಿಸ್ತಾರೆ. ಇವೆಲ್ಲ ನಡೆದದ್ದು ರಾಮಚಂದ್ರರಾವ್ ಅವರ ನೇತೃತ್ವದಲ್ಲಿ. ಮುದುವೀಡು ಕೃಷ್ಣರಾವ್ ಅವರಂತಹ ಕಾಂಗ್ರೆಸ್ ನಾಯಕರಿಂದ ಪ್ರೇರಿತರಾಗಿ ವಿದೇಶಿ ಬಟ್ಟೆಗಳನ್ನ ಸುಟ್ಟು ಹಾಕಿ ಅವರ ಅಂಗಡಿಯಲ್ಲಿ ವಿದೇಶಿ ವಸ್ತುಗಳನ್ನ ಮಾರ್ತಾ ಇದ್ದಿರ್ತಕ್ಕಂಥ ರಾಮಚಂದ್ರರಾವ್ ಅವರು ಇಡೀ ಗಾಡಿಯನ್ನು ಬೆಂಕಿಗೆ ತಳ್ತಾರೆ. ರಾಮಚಂದ್ರರಾವ್ ಅವರ ನೇತೃತ್ವದಲ್ಲಿ ಲ್ಯಾನ್ಸ್ಡೌನ್ ಬಿಲ್ಡಿಂಗ್ನಲ್ಲಿ ಕಾಂಗ್ರೆಸ್ ಕಚೇರಿಯನ್ನು ತೆರಲಾಗ್ತದೆ. ಅವರು ಏಪ್ರಿಲ್ 1919ರಲ್ಲಿ ತಗಡೂರಿನಲ್ಲಿ ಸ್ವರಾಜ್ಯ ಮಂದಿರವನ್ನು ಪ್ರಾರಂಭ ಮಾಡ್ತಾರೆ. ಅಸ್ಪೃಶ್ಯರ ಮತಾಂತರದ ವಿರುದ್ಧ ತಮ್ಮ ಚಟುವಟಿಕೆಗಳನ್ನ ನಡೆಸ್ತಾರೆ. 1924ರಲ್ಲಿ ಬೆಳಗಾವಿ ಕಾಂಗ್ರೆಸ್ನ ಪ್ರತಿನಿಧಿಗಳನ್ನ ಉದ್ದೇಶಿಸಿ ಮಾತನಾಡ್ತಾರೆ ಮತ್ತು ಅವರ ಕೆಲವು ಕೆಲಸ ಮದನ್ ಮೋಹನ್ ಮಾಳವೀಯ ಮತ್ತು ಮಹಾತ್ಮ ಗಾಂಧೀಜಿಯವರಿಂದ ಮೆಚ್ಚುಗೆಯನ್ನು ಕೂಡ ಪಡ್ಕೋತದೆ. ರಾವ್ ಅವರು 1925ರಲ್ಲಿ ತಗಡೂರಿನಲ್ಲಿ ಖಾದರ್ ಸಹಕಾರಿ ಸಂಘವನ್ನು ಪ್ರಾರಂಭ ಮಾಡ್ತಾರೆ. ಹಲವಾರು ಹಳ್ಳಿಗರು ತಮ್ಮ ಜೀವನೋಪಾಯಕ್ಕಾಗಿ ಸಹಾಯವನ್ನು ಕೂಡ ಮಾಡ್ತಾರೆ. ಟಿ ನರಸೀಪುರದ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದಲಿತರನ್ನು ಕರ್ಕೊಂಡು ಹೋಗಿ ಅಸ್ಪೃಶ್ಯತೆ ತೊಲಗಿಸ್ಲಿಕ್ಕೆ ಅವರು ನಡೆಸಿರ್ತಕ್ಕಂಥ ಆಂದೋಲನ ಗಮನಾರ್ಹವಾಗಿರ್ತಕ್ಕಂಥದ್ದು. ಸಾಮಾಜಿಕ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸೋದಕ್ಕೆ ಇವರು ಪ್ರಯತ್ನ ಮಾಡ್ತಾರೆ. ಕಣಿಯಾರ್ ಪತ್ರಿಕೆಯನ್ನು ಇವರು ಆರಂಭ ಮಾಡ್ತಾರೆ. ಸೈಮನ್ ಆಯೋಗದ ಭೇಟಿಯ ಸಮಯದಲ್ಲಿ ರಾವ್ ಅವರು ಸೈಮನ್ ಕಮಿಷನ್ಗೆ ಧಿಕ್ಕಾರ ಎಂಬ ಕಿರು ಪುಸ್ತಕವನ್ನು ಪ್ರಕಟ ಮಾಡ್ತಾರೆ. ರ್ಯಾಲಿಯನ್ನು ಕೈಗೊಂಡು ಮಾತಾಡ್ತಾರೆ. ಅದಕ್ಕಾಗಿ ಅವರನ್ನು 15 ದಿನಗಳ ಕಾಲ ಜೈಲಿನಲ್ಲಿ ಇಡಲಾಗ್ತದೆ.
ಜನವರಿ 5, 1934ರಂದು ತಗಡೂರು ಮತ್ತು ಬದನವಾಳುವಿಗೆ ಭೇಟಿಯನ್ನು ನೀಡುವಂತೆ ಮಹಾತ್ಮ ಗಾಂಧೀಜಿಯವರ ಮೇಲೆ ಪ್ರಭಾವವನ್ನು ಬೀರ್ತಾರೆ. ಅಲ್ಲಿ ಗಾಂಧೀಜಿಯವರು ಅಸ್ಪೃಶ್ಯತೆ ನಿವಾರಣೆಯನ್ನು, ನಿರ್ಮೂಲನೆಯನ್ನು ಪ್ರತಿಪಾದಿಸುವ ಸಭೆಗಳನ್ನ ಉದ್ದೇಶಿಸಿ ಹರಿಜನ ನಿಧಿಗೆ ಕೊಡುಗೆಗಳನ್ನು ಸಂಗ್ರಹ ಮಾಡ್ತಾರೆ. ರಾವ್ ಅವರು ಅಸ್ಪೃಶ್ಯರನ್ನು ತಮ್ಮ ಸಾಲದ ಬದ್ಧತೆಯಿಂದ ಮುಕ್ತಗೊಳಿಸಲು ಚಳವಳಿಯನ್ನು ಆಯೋಜನೆ ಮಾಡ್ತಾರೆ. ನಿವೃತ್ತ IGP Subrahmanya Iyer ಅವರಿಗೆ ಸಹಾಯವನ್ನು ಮಾಡ್ತಾರೆ. ರಾವ್ ಅವರು ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸ್ತಾರೆ. 1933ರಲ್ಲಿ ಅವರು ತಗಡೂರಿನ ಹರಿಜನ ಕೇರಿಯಲ್ಲಿ ಗಣಪತಿ ದೇವಸ್ಥಾನವನ್ನು ಸ್ಥಾಪನೆ ಮಾಡ್ತಾರೆ. ದೇವರಿಗೆ ಅಸ್ಪೃಶ್ಯತಾ ನಿವಾರಕ ವಿದ್ಯಾಗಣಪತಿ ಅಂಥೇಳಿ ಹೆಸರನ್ನು ಇಡಲಾಗ್ತದೆ ಮತ್ತು ಸ್ಥಾಪತಿ ಸಿದ್ಧಲಿಂಗ ಸ್ವಾಮಿಯಿಂದ ವಿಗ್ರಹವನ್ನು ಕೆತ್ತಿಸಲಾಗ್ತದೆ. ರಾವ್ ಅವರು ಪ್ರಾರಂಭಿಸಿದ ಕೆಲವು ಚಳವಳಿಗಳು ಗೋ ಸಂರಕ್ಷಣಾ ಚಳವಳಿ, ಮತಾಂತರ ವಿರೋಧಿ ಅಭಿಯಾನ ಪ್ರಮುಖವಾಗಿರ್ತಕ್ಕಂಥದ್ದು. ದಲಿತರಿಗೆ ಶಿಕ್ಷಣ ನೀಡುವಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ವಹಿಸ್ತಾರೆ. ಅವರು ನನ್ನ ಅಳಿಲು ಸೇವೆ ಎಂಬ ಆತ್ಮಕಥೆಯನ್ನು ಪ್ರಕಟ ಮಾಡಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ನಂತರ ಮೈಸೂರು ಸಂಸ್ಥಾನದಲ್ಲಿ ಮಂತ್ರಿಯಾಗ್ತಕ್ಕಂಥ ಅವಕಾಶ ಇದ್ದರೂ ಕೂಡ ಅಧಿಕಾರದ ಆಕರ್ಷಣೆಗೆ ಒಳಗಾಗಲಿಲ್ಲ. ಮುಂದೆ ಅವರು ತಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳೊಂದಿಗೆ ಶಾಂತ ಜೀವನವನ್ನು ಆರಿಸಿಕೊಂಡು ಬಾಳಿ ಬದುಕಿರ್ತಕ್ಕಂಥವ್ರು. ಈ ರೀತಿ ಮೂರು ಜನ ಮಹಾನುಭಾವರು ಕರ್ನಾಟಕದಲ್ಲಿ ಖಾದಿ ಚಳುವಳಿ ಯಶಸ್ವಿಯಾಗಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥದ್ದು. ಧನ್ಯವಾದಗಳು.